ಈ ಸಲ dharmasthala ಲಕ್ಷ ದೀಪೋತ್ಸವದಲ್ಲಿ ತಿಂಡಿ ತಿನಿಸಿಗಂತೂ ಕೊರತೆನೇ ಇಲ್ಲ. ಅದರಲ್ಲೂ ಕೂಡ ಇಲ್ಲೊಂದು ಕೌಂಟರ್ ಇದೆ, ಬಿಸಿ ಬಿಸಿ ಹೋಳಿಗೆ ರೆಡಿ ಆಗ್ತಾ ಇದೆ. ಅದು ನೀವು ಬೋರ್ಡ್ ನೋಡಬಹುದು, ಶುಚಿ ರುಚಿ ಬಿಸಿ ಬಿಸಿ ಹೋಳಿಗೆ ಅಂತ. ಅದು ಕೊಕೊನಟ್ ಹೋಳಿಗೆ ಇದೆ, ಡೇಟ್ಸ್, ಕ್ಯಾರೆಟ್, ದಾಲ್, ಕ್ಯಾಶ್, ಈ ತರ ಬೇರೆ ಬೇರೆ ರೀತಿಯ ಹೋಳಿಗೆ ಮಾಡ್ತಾ ಇದ್ದಾರೆ. ಅದಕ್ಕೆ ನೋಡ್ಬೋದು ನಿಮ್ಗೆ ಅಲ್ಲಿ ತಯಾರಿಸುವಂತಹ ರೀತಿ ಕೂಡ ನೋಡ್ಬೋದು. ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲ ಹೆಂಗಸರು ಸೇರ್ಕೊಂಡು ಬಿಸಿ ಬಿಸಿ ಹೋಳಿಗೆ ಮಾಡ್ತಾ ಇದ್ದಾರೆ. ಎಲ್ರು ಕೂಡ ಇಲ್ಲಿ ಬಾಯಿಯಲ್ಲಿ ನೀರು ಉಳಿಸ್ಕೊಂಡು ನಿಂತು ನೋಡ್ತಾ ಇದ್ದಾರೆ, ಯಾವಾಗ ಸಿಗುತ್ತಪ್ಪ ನಮ್ಗೆ ಬಿಸಿ ಬಿಸಿ ಹೋಳಿಗೆ ಅಂತ. ಆ ಬೇರೆ ಬೇರೆ ರೀತಿಯ ವೆರೈಟಿ ವೆರೈಟಿ ಕ್ಯಾರೆಟ್ ಹೋಳಿಗೆ ಅಂತೆ, ಆಮೇಲೆ ತೆಂಗಿನ ತುರಿ ಹೋಳಿಗೆ ಅಂತೆ, ಆಮೇಲೆ ಆ, ಕಾಯಿ ಹೋಳಿಗೆ ಇದೆ, ಬೇರೆ ಬೇರೆ ತರ ಹೋಳಿಗೆ ಇದೆ. ಸರ್, ಎಷ್ಟು ವೆರೈಟಿ ಹೋಳಿಗೆ ಇದೆ ಇಲ್ಲಿ?
ಆರು ವೆರೈಟಿ ಹೋಳಿಗೆ ಮಾಡ್ತಾ ಇದೀವಿ ಮೇಡಮ್ ಅಟ್ ಪ್ರೆಸೆಂಟ್ ಇಲ್ಲಿ. ಹದಿನಾಲ್ಕು ವರ್ಷದಿಂದ ಇಲ್ಲೇ ಸ್ಟಾಲ್ ಹಾಕೊಂಡು ಯೂಸ್ ಮಾಡ್ತೀವಿ.
ಓಕೆ, ಜನಗಳ ರೆಸ್ಪಾನ್ಸ್ ಹೇಗಿದೆ? ಯಾವ ತಕ್ಕೆ ಜಾಸ್ತಿ ಡಿಮಾಂಡ್ ಇದೆ?
ಮೇಡಮ್, ಗೋಡಂಬಿ, ಬಾದಾಮಿ ತುಂಬಾ ತಗೋತಾರೆ. ಈ ಸಲ ಕ್ಯಾರೆಟ್ ಚೆನ್ನಾಗಿ ತಿಂತಾ ಇದಾರೆ.
ಹೌದಾ?
ಮೂರು ಹೋಳಿಗೆ ಚೆನ್ನಾಗಿ ಹೋಗ್ತಾ ಇದೆ.
ಕ್ರೌಡ್ ಹೇಗಿದೆ?
ಪರವಾಗಿಲ್ಲ ಮೇಡಮ್, ಕ್ರೌಡ್ ರೆಸ್ಪಾನ್ಸ್ ಚೆನ್ನಾಗಿದೆ. ನಮ್ಮ ರೆಗ್ಯುಲರ್ ಕಸ್ಟಮರ್ ತುಂಬಾ ಜನ ಇದ್ದಾರೆ, ಹಾಗಾಗಿ ಇಷ್ಟ.
ಸೊ ನೀವು ಬೇಸಿಕಲಿ ಎಲ್ಲಿಯವರು ಸರ್?
ಬಾಗಲಕೋಟೆ district madam.
ಬಾಗಲಕೋಟೆಯಿಂದ.
ಹೌದು.
So, ಪ್ರತಿ ವರ್ಷ ಲಕ್ಷ ಲಕ್ಷ ದೀಪೋತ್ಸವ ಟೈಮ್ ಬರ್ತೀರಾ ನೀವು?
ಹದಿನಾಲ್ಕು ವರ್ಷದಿಂದ ಬರ್ತಾ ಇದೆ ಮೇಡಮ್.
ಹದಿನಾಲ್ಕು ವರ್ಷದಿಂದ. ಹದಿನಾಲ್ಕು ವರ್ಷಕ್ಕೆ ಬಂದಾಗ ನೀವು ಪ್ರತಿ ವರ್ಷ ಕಂಪೇರ್ ಮಾಡಿದಾಗ ಎಷ್ಟು ಡಿಫ್ರೆನ್ಸ್ ಇದೆ, ಎಷ್ಟು ವ್ಯತ್ಯಾಸ ಆಗಿದೆ ಅಂತ?
ಈ ಸಲ ಪರವಾಗಿಲ್ಲ ಮೇಡಮ್, ಪಬ್ಲಿಕ್ ಚೆನ್ನಾಗಿದ್ದಾರೆ ಈ ಸಲ.
ಚೆನ್ನಾಗಿದೆ.
ಚೆನ್ನಾಗಿದ್ದಾರೆ ರೆಸ್ಪಾನ್ಸ್.
ಸೊ ನಾವು ಅದೇ ಹೇಳುದು, ಪ್ರತಿ ವರ್ಷ ವರ್ಷ ಜನಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅನ್ನುವಂಥದ್ದು.
ಹೌದು madam. Thank you, thank you.
Okay sir, thank you. Yes, ನಮ್ಮ dharmasthala ಲಕ್ಷ ದೀಪೋತ್ಸವದಲ್ಲಿ ಒಂದು ಹೊಸ ಬಿಸಿ ಬಿಸಿ ಹೋಳಿಗೆ ರೆಡಿ ಆಗಿದೆ, ಅದನ್ನ ಸವಿತಾ ಇದ್ದಾರೆ. ಎಸ್, ಶಿಲ್ಪಾ ಶೆಟ್ಟಿ ಅವರೇ, ಹೇಗಿದೆ ಹೋಳಿಗೆ?
ಬಾರಿ ಶೋಕುಂಡು.
ಬಾರಿ ಶೋಕುಂಡ. ಯಾನ್ ಕನ್ನಡಕ್ಕೆ ಅಂಡೆ tulu ಬರೋದುಲ್ಲೇರು ಏತ್ ತಿಂದಾರು?
ಯಾನ್ ಒಂಜಿ ತಿಂದೆ, ನಾನೊಂಜಿ
ರೆಡಿ ರೆಡಿ ಆವೊಂದುಂಡ. ಅಂಚ ಭರ್ಜರಿ ಹೋಳಿಗೆ ತಿನ್ನೋ ಬಂದು ರೆಡಿ ಆದ ಬೈದಾರ?
ಅಂದ್.
ಜೋಕುಲು?
ಜೋಕುಲು ತಿಂದ.
ತಿಂದಾರ? ಅದು ಜೋಕುಲ ಬರೋದಿರ ತಿಂದಾರ? ಎಸ್, ಇಲ್ಲಿ ಒಬ್ರು ಬಿಸಿ ಬಿಸಿ ಹೋಳಿಗೆ ತಿಂತಾ ಇದ್ದಾರೆ, ಮಗು ತಿನ್ನಿಸ್ತಾ ಇದ್ದಾರೆ. ಹೇಗಿದೆ ಮೇಡಮ್ ಹೋಳಿಗೆ?
ಚೆನ್ನಾಗಿದೆ. ಆ, ಹೋಳಿಗೆ ಇನ್ನು ಬರ್ಬೇಕಷ್ಟೇ. ಇದು ಜೋಳ ರೊಟ್ಟಿ.
ಜೋಳ ರೋಟಿ, ಜೋಳ ರೊಟ್ಟಿ ಪ್ಲಸ್ ಹೋಳಿಗೆ ಎರಡು ಆರ್ಡರ್ ಮಾಡಿದೀರಾ?
ಹೌದು.
ಸೊ ಇಲ್ಲಿ ನೀವು ಪ್ರತಿ ವರ್ಷ ಬರ್ತೀರಾ ಹೇಗೆ?
ಹ್ಮ್, ಬರ್ತೇವೆ.
ಸೊ ನೀವು ಇಲ್ಲಿನ ಒಂದು ಪರ್ಮನೆಂಟ್ ಕಸ್ಟಮರ್ ಆಗಿದೆ. ಲಕ್ಷ ದೀಪೋತ್ಸವ ಟೈಮ್ ಅಲ್ಲಿ ಹೋಳಿಗೆ ಮನೆಗೆ ರೆಡಿ ನೀವು.
ಹೌದು.
ಓಕೆ, ನಿಮ್ಗೆ ತುಂಬಾ ಇಷ್ಟ ಸ್ವೀಟ್ ಅಂದ್ರೆ?
ಸ್ವೀಟ್ ಇಂದ ನಮಗೆ ಇದಿಷ್ಟ, ಹೋಳಿಗೆ, ಜೋಳ ರೊಟ್ಟಿ.
ಜೋಳ ರೋಟಿ. ವಾವ್, ಓಕೆ. ಹೋಳಿಗೆ ತಿಂದಿಯಾ?
ಹಾ, ತಿಂದೆ.
ಹೇಗಿತ್ತು ಹೋಳಿಗೆ?
ಚೆನ್ನಾಗಿತ್ತು.
ಯಾವ ಹೋಳಿಗೆ ತಿಂದೆ?
ಕ್ಯಾರೆಟ್ ಹೋಳಿಗೆ.
ಕ್ಯಾರೆಟ್ ಹೋಳಿಗೆ. ಮನೇಲಿ ಅಮ್ಮ ಮಾಡಿ ಕೊಡ್ತಾರ ಹೋಳಿಗೆ?
ಹಾ ಹಾ.
ಇಲ್ಲ. ಸೊ ಇಲ್ಲಿ ಬಂದಾಗ ಫುಲ್ ಚಿಂದಿ ಉಡಾಯಿಸೋದು. ಎಷ್ಟು ಹೋಳಿಗೆ ತಿಂದೆ?
ಒಂದು.
ಒಂದೇನಾ? ಇನ್ನೊಂದು ಕೇಳ್ಬೇಕಾಗಿತ್ತು, ಕೊಡಲ್ಲ ಅಂದ್ರ?
ಆ, ಇಲ್ಲ.
ಸಾಕಾಯ್ತಾ? ತುಂಬಾ ಇಷ್ಟ ಆಯ್ತಾ ಹೋಳಿಗೆ?
ಹಾ.
ಸೊ ನೋಡ್ಬೋದು, ತಡ್ತಾ ಇದ್ದಾರೆ, ಒತ್ತಾ ಇದ್ದಾರೆ, ಆ, ಹೂರಣ ಮಾಡ್ತಾ ಇದ್ದಾರೆ, ಏನೋ ಹಿಟ್ಟು ಮಾಡ್ತಾ ಇದ್ದಾರೆ. ಸೊ ಕಂಪ್ಲೀಟ್ ಆಗಿ ಹೆಂಗಳರೇ ಸೇರ್ಕೊಂಡು ಒಂದು ಕಡೆ ಜೋಳ ರೋಟಿ, ಇನ್ನೊಂದು ಕಡೆ ಹೋಳಿಗೆ, ಎರಡು ಕೂಡ ಮಾಡ್ತಾ ಇರುವಂತದ್ದು. ಒಂದು ಕಡೆ ಬಾಗಲಕೋಟೆ ಜೋಳ ರೋಟಿ, ಇನ್ನೊಂದು ಕಡೆ ಹೋಳಿಗೆ, ಎಲ್ಲರೂ ಕೂಡ ಬಿಸಿ ಬಿಸಿ ತಿಂತಾ ಇದ್ದಾರೆ. ಒಂದು ಕಡೆ ಮನೋರಂಜನಾ ಕಾರ್ಯಕ್ರಮ, ಆ ಸಭಾಂಗಣದಲ್ಲಿ ಕಾರ್ಯಕ್ರಮ ಆಗ್ತಾ ಇದೆ. ಅದರ ಎದುರುಗಡೆ ಆ, ಹೋಳಿಗೆ ಆ, ಈ ಒಂದು ಕೌಂಟರ್ ಇದೆ. ಸೊ ಬಂದಂತವ್ರು ಪ್ರತಿಯೊಬ್ರು ಕೂಡ ಒಂದು ಕಡೆ ಮನೋರಂಜನೆ, ಒಂದು ಕಡೆ ಸಾಂಸ್ಕೃತಿಕ ಕಾರ್ಯಕ್ರಮ, ಇನ್ನೊಂದು ಕಡೆ ಹೊಟ್ಟೆ ತುಂಬಾ ಹೋಳಿಗೆ ಕೂಡ ತಿನ್ಬಹುದು. ಆಗ್ಲೇ ಹೇಳ್ದಾಗನೆ ಬಾಗಲಕೋಟೆ ಅವ್ರದ್ದು ಜೋಳದ ರೊಟ್ಟಿ ಜೊತೆಗೆ ಹೋಳಿಗೆ ಕೂಡ ಇಲ್ಲಿ ರೆಡಿ ಆಗ್ತಾ ಇರುತ್ತೆ. ಸೊ ಎನಿ ಟೈಮ್ ನೀವು ಬರ್ಬೋದು. ಇದು ಕೇವಲ ಎರಡು ದಿನ ಅಷ್ಟೇ ಬಾಕಿ ಇದೆ. ಒಂದು ಕಡೆ ಸಾಂಸ್ಕೃತಿಕ ಕಾರ್ಯಕ್ರಮ, ಇನ್ನೊಂದು ಕಡೆ ಬಿಸಿ ಬಿಸಿ ಹೋಳಿಗೆ ಸವಿತ ನೀವು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಬಹುದು.